And next day birthday ಮುಗಿದು ನೆಕ್ಸ್ಟ್ ಡೇ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿದ್ದೀರಲ್ಲ, 7:45 ಆಗಿದೆ. ಬಟ್ ಎಲ್ಲರೂ ನಾವು ಮಲ್ಕೊಂಡಿದ್ದು 1 ಗಂಟೆಗೆ. ಅಲ್ಲಿವರೆಗೂ ಮಲ್ಕೋಬೇಕು ಅಂದ್ರೂ ನಿದ್ದೆ ಬರ್ತಿಲ್ಲ, ಮಲ್ಕೋಬೇಕು ಅಂದ್ರೂ ಕೂಡ ಇಷ್ಟ ಬರ್ತಿಲ್ಲ. ಯಾಕಂದರೆ ಫ್ಯಾಮಿಲಿ ಎಲ್ಲ ಸೇರಿರ್ತೀವಿ, ಫುಲ್ ಫನ್ನು, ಸಖತ್ ಕಾಮಿಡಿ ಮತ್ತು ಮಾತಾಡ್ಕೊತ ಲೇಟಾಗಿ ಮಲ್ಕೊಂಡ್ವಿ. ಎಷ್ಟೆಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ವಿ ರಾತ್ರಿ. ಇನ್ನು ಪಾತ್ರೆ ತೊಳೆಯೋದಕ್ಕೆ ಯಾರೂ ಬಿಡಲಿಲ್ಲ. ಸೊ ಬನ್ನಿ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ದಕ್ಕೆ ಹಂಗಂಗೆ ಬಿಟ್ಟು ಮಲ್ಕೊಂಡಿದ್ದು. ಇವಾಗ ನಾನು ಎದ್ದ ತಕ್ಷಣ ಬಿಸಿನೀರು ಇಟ್ಕೊಂಡಿದ್ದೀನಿ ಕುಡಿಯೋದಕ್ಕೆ ಅಂತೇಳಿ. ಒಂದು ಗ್ಲಾಸ್ ಬಿಸಿನೀರು ಇಟ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು, ಇವತ್ತು ವೈಕುಂಠ ಏಕಾದಶಿ ಬೇರೆ, ಅಟ್ಲೀಸ್ಟ್ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡದೇ ಇದ್ರೂ ಕೂಡ ಪರವಾಗಿಲ್ಲ, ಮನೇಲಿ ಬಾಗಿಲೆಲ್ಲ ತೊಳ್ಕೊಂಡು ನೀಟಾಗಿ ಪೂಜೆ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಫಸ್ಟ್ ಇವಾಗ ಕಸ ಹೊಡಿತಾ ಇದ್ದೀನಿ ಹೊರಗಡೆ. ಬಾಗಿಲಿಗೆಲ್ಲ ಅರಿಶಿನ ಹಚ್ಚಿ ರಂಗೋಲಿ ಹಾಕ್ಬೇಕಂತ. ಇನ್ನು ರಾತ್ರಿ ನಾನು ಮೇಲ್ಗಡೆ ಬಂದು ನೋಡೇ ಇರಲಿಲ್ಲ ಅವರೆಲ್ಲ ತೊಗೊಂಡು ಹೋಗೋವಾಗ ಯಾವ ಥರ ಇದೆ ಅಂತೇಳಿ. ಸೊ ಇವಾಗ ಇಲ್ಲಿ ಇವಾಗ ಬಂದು ನೋಡ್ತಾ ಇದ್ದೀನಿ ಹೆಂಗೆ ಅನಿಸ್ತಾ ಇದೆ ಅಂತೇಳಿ. ಈ ಪಿಪಿ ಬಲೂನ್ಸ್ ಎಲ್ಲ ತಂದು ಒಳಗಡೆ ಇಟ್ಟಿದ್ರು. ನಾನೇ ಒಳಗಡೆ ಬೇಡ, ಫುಲ್ ಏನು ಕ್ಲಮ್ಸಿ ಅನಿಸುತ್ತೆ, ಜನ ಬೇರೆ ಇದ್ದಾರೆ ಅಂತೇಳಿ ಅಲ್ಲೇ ಹಾಕ್ಸಿದ್ದೆ. ಸೊ ನೋಡಿ ಇವಾಗ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ರೆಡಿ ಮಾಡಿದ್ದೀನಿ. ಇವತ್ತು ವೈಕುಂಠ ಏಕಾದಶಿ ಸ್ಪೆಷಲ್ ಈ ಥರ ಒಂದು ಅರಿಶಿನ ಹಚ್ಚಿ ರಂಗೋಲಿ ಬೆಳೆದು ತುಳಸಿ ಕೂಡ ಅಲಂಕಾರ ಮಾಡಿರುವಂಥದ್ದು. ಹೋದ ವರ್ಷ ವೈಕುಂಠ ಏಕಾದಶಿ ಎಷ್ಟು ಚೆನ್ನಾಗಿ ಮಾಡಿದ್ವಿ, ಆ್ಯಂಡ್ ಈ ವರ್ಷ ಆಗಲಿಲ್ಲ. ಸೊ ಎಸ್, ಇಲ್ಲಿ ನೋಡಿ ಅಷ್ಟೊತ್ತಿಗೆ ನಾನು ಎದ್ದು ಹೊರಗಡೆ ಕೆಲಸ ಇದೆಲ್ಲ ಮುಗಿಸ್ಕೊಳ್ಳೋದ್ರೊಳಗಡೆ ಎದ್ದು ಟೀ ಮಾಡಿಕೊಂಡು ದೊಡ್ಡಮ್ಮ ಅಮ್ಮ ಎಲ್ಲ ಫ್ರೆಶ್ ಅಪ್ ಆಗಿದ್ದರು. ಆಮೇಲೆ ಚಿಟ್ಟಿಗೆ ಟೆಸ್ಟ್ ಅಂತ ಹೇಳಿದ್ವಲ್ಲ, ಅವನು ರಾತ್ರಿ ಏನೂ ರಿಹರ್ಸಲ್ ಮಾಡಿಲ್ಲ ಅಂತೇಳಿ ಜಯಂತ್ ಫಸ್ಟ್ ಎದ್ದವ್ರಿಗೆ ಅವನಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಟೀ ಇಟ್ಟಿದ್ದಾರೆ, ನಾವೆಲ್ಲ ಕುತ್ಕೊಂಡು ಕುಡಿತಾ ಇದ್ದೀವಿ. ಸೊ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಹಾಸಿಗೆಲೆ ಎದ್ದು ಮಾತಾಡ್ಕೊತ ಟೀ ಕುಡಿಯೋದು ಎಷ್ಟು ಮಜಾ ಇರುತ್ತೆ ಅಂದರೆ ನಮಗಂತೂ ತುಂಬ ಇಷ್ಟ. ಫ್ಯಾಮಿಲಿ ಟೈಮ್ ಮುಂಚೆಲ್ಲ ತುಂಬ ಸ್ಪೆಂಡ್ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಇತ್ತೀಚೆಗೆ ಅವ್ರವ್ರ ಟೈಮಲ್ಲಿ ಅವ್ರವ್ರು ಬ್ಯುಸಿ ಆಗಿಬಿಟ್ಟಿದ್ರು, ಮತ್ತೆ ಅದು ಯಾಕೋ ಗೊತ್ತಿಲ್ಲ, ಮತ್ತೆ ಇವಾಗೆಲ್ಲ ಕನೆಕ್ಟ್ ಆಗ್ತಾ ಇದ್ದೀವಿ. I hope family vlogs ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ನಾನೇನು ಮಾಡಿದೆ ಅಂತಂದರೆ, ನಿನ್ನೆ ಇತ್ತಲ್ಲ ಫ್ರೈಡ್ ರೈಸ್ ಗೊಜ್ಜಿತ್ತು, ಸೊ ಅದನ್ನು ಬಿಸಿ ಮಾಡಿ ಬಿಸಿಯನ್ನು ಮಾಡಿ ಚಿಟ್ಟಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿದ್ದೀನಿ. ಅವನಿಗೆ ಸಪ್ರೇಟ್, ಅವನಿಗೆ ತಿನ್ನೋದಕ್ಕೆ ಮತ್ತು ಲಂಚ್ ಬಾಕ್ಸ್ಗೆ ಅಂತೇಳಿ. ಸೊ ನಮಗೆ ಉಳಿದಿರುವಂಥದ್ದೆಲ್ಲ ಇದೆಲ್ಲ ಅದನ್ನೇ ಬ್ರೇಕ್ಫಾಸ್ಟ್ಗೆ ಬೆಚ್ಚಗೆ ಮಾಡಿಕೊಂಡು ಸ್ವಲ್ಪ ಅನ್ನ ಮಾಡಿಕೊಂಡು ತಿನ್ನುವಂಥ ಪ್ಲ್ಯಾನ್ ಆಗಿತ್ತು. ನಮ್ಮ ದೊಡ್ಡಕ್ಕ ಸ್ವಲ್ಪ ತೊಳಿತಾ ಇದ್ದಾರೆ ಪಾತ್ರೆ, ನಮ್ಗೆ ಅಟ್ಲೀಸ್ಟ್ ಇವಾಗ ಏನಕ್ಕೆ ಬೇಕು, ಇವಾಗ ಏನು ಬೇಕು ಅದನ್ನೆಲ್ಲ ತೊಳಿತಾ ಕೂತ್ಕೊಂಡಿದ್ದಾರೆ. ಆ್ಯಂಡ್ ಒಬ್ಬೊಬ್ಬರೇ ಫ್ರೆಶ್ ಆಗಿ ಬಂದು ಇವಾಗೆಲ್ಲ ಊಟ ಮಾಡ್ಕೊಳ್ಳೋರು ಊಟ ಮಾಡ್ತಿದ್ದಾರೆ, ತಿಂಡಿ ಮಾಡೋರು ತಿಂಡಿ ಮಾಡ್ತಿದ್ದಾರೆ, ಆಟ ಆಡೋರು ಆಟ ಆಡ್ತಿದ್ದಾರೆ. ಸೊ ನೋಡಿ ನಮ್ಮಕ್ಕ ಸಣ್ಣ ಹುಡುಗಿ ಥರ ಇಲ್ಲಿ ಆಟ ಆಡ್ಕೊತ ಕೂತ್ಕೊಂಡಿದ್ದಾಳೆ, ನಮ್ಮ ಮಾವ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಆ್ಯಂಡ್ ನಾನು ಮಿಂಚುಗೆ ಸ್ವಲ್ಪ ಊಟ ಮಾಡಿಸ್ತಿದ್ದೀನಿ. ಅವಳು ಸ್ವಲ್ಪ ಆಟ ಆಡ್ಕೊತ ಊಟ ಮಾಡಿಸ್ಬಿಟ್ರೆ ಮತ್ತೆ ಆಮೇಲೆ ಮಲ್ಕೊತಾಳೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತೇಳಿ. ಸೊ ನಾನು ರೆಸ್ಟ್ ಮಾಡಬೇಕು ಅಂತ ಇಡೀ ದಿನ ಅಂದ್ಕೊಂಡ್ರೂ ಕೂಡ ಆಗಲಿಲ್ಲ ಗೊತ್ತಾ ಫ್ರೆಂಡ್ಸ್, ಆ ಥರನೇ ಇತ್ತು ನಂದು ಬ್ಯುಸಿ ಶೆಡ್ಯೂಲ್. ಯಾಕಂದರೆ ಇವತ್ತಿನ ದಿನ ಎಷ್ಟು ಮನೆ ಪೂರ್ತಿ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಕೆಲವೊಂದಷ್ಟು ಐಟಮ್ಸ್ಗಳು ಹೊರಗಡೆಯಿಂದ ತರುವಂಥದ್ದಾಗಿರ್ಬೋದು, ಶಾಪಿಂಗ್ ಹೋಗಬೇಕು, ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು, ಅಬ್ಬಾ ಯಾಕಿದೆಲ್ಲ ಅಂತೇಳಿ ನಿಮಗೆ ನೆಕ್ಸ್ಟ್ ಗೊತ್ತಾಗುತ್ತೆ. ಆ್ಯಂಡ್ ಎಲ್ಲರೂ ಕುತ್ಕೊಂಡು ಇವಾಗ ನೆಕ್ಸ್ಟ್ ತಿಂಡಿ ತಿಂತಾ ಇದ್ದೀವಿ. ಊಟ ಅಂದರೆ ರಸಮ್ ಇತ್ತು. ಸೊ ದಾಲ್ ಥರ ಮಾಡ್ಕೊಂಡಿದ್ವಲ್ಲ, ದಾಲ್ ಇತ್ತು, ಬಿಸಿ ಅನ್ನ ಮಾಡ್ಕೊಂಡಿದ್ವಿ, ಮತ್ತು ಫ್ರೈಡ್ ರೈಸ್ ಕೂಡ ಬೆಚ್ಚಗೆ ಮಾಡ್ಕೊಂಡಿದ್ವಿ. ಆ್ಯಂಡ್ ಇನ್ನು ಮೊಸರನ್ನ ಇತ್ತು. ನನಗಂತೂ ಮೊಸರನ್ನ ಎಷ್ಟು ಇಷ್ಟ ಆಯಿತು ಅಂದರೆ ತುಂಬ ಚೆನ್ನಾಗಿ ಮಾಡಿದರು ನಮ್ಮ ಭಾವ.
Soup and rice ಆಗಲೇ.
ಆ್ಯಂಡ್ ಇಲ್ಲಿ ಫುಲ್ ಫನ್ನು, ಚಾಕ್ಲೇಟ್ ಇರುತ್ತಲ್ಲ, ಸೊ ಚಾಕ್ಲೇಟ್ಸ್ ನಿನ್ನೆ ಗಿಫ್ಟಾಗಿ ಬಂದಿತ್ತು, ಎಲ್ಲರೂ ಕುತ್ಕೊಂಡು ತಿಂತಾ ಇದ್ದೀವಿ. ಈ ಥರ ನಾವೇನಾದರೂ ಜೊತೆಯಾಗಿದ್ವಿ ಅಂತಂದರೆ ಮುಗೀತು ಫ್ರೆಂಡ್ಸ್ ಕತೆ, ಸಖತ್ ಕತೆ ಇರುತ್ತೆ ನಮ್ಮದು. ಆ್ಯಂಡ್ ಇನ್ನು ಸ್ವಲ್ಪ ಹೊತ್ತಾದಮೇಲೆ, ತುಂಬ ಹೊತ್ತಾದಮೇಲೆ ಎಲ್ಲರೂ ಮಾತಾಡ್ಕೊತ, ಆಟಾಡ್ಕೊತ, ಎಂಜಾಯ್ ಮಾಡ್ಕೊತ ಹೊರಟರು. ಇನ್ನು ರೆಡಿಯಾಗಿ ಎಲ್ಲ ಹೊರಟರು. ಸೊ ನಮ್ದಿನ್ನು ಕ್ಲೀನಿಂಗ್ ಪೋರ್ಷನ್ ತುಂಬ ಜಾಸ್ತಿ ಉಳಿದಿದೆ ಅಂತ ಹೇಳಿ ನಾನು, ಜಯಂತ್, ಮಿಂಚು ಇದ್ದೀವಿ. ಮಿಟ್ಟು ಅಮ್ಮ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡಿ ಹೋಗ್ತಾ ಇದ್ದಾರೆ. ಅದೇನೋ ನಮ್ಮ ಫ್ಯಾಮಿಲಿ ಎಲ್ಲ ಬಂದು ಹೋಗೋ ಒಂಥರ ಸಂಕಟ ಆಗುತ್ತೆ, ಬಟ್ ಎಲ್ಲ ಖಾಲಿ ಖಾಲಿ ಆಯಿತು ಮನೆ ಅಂತೂ.
ಫ್ರೆಂಡ್ಸ್, ಎಲ್ಲ ಫ್ಯಾಮಿಲಿ ಹೋದಾಗ ನಾವಿನ್ನು ಚಿಕ್ಕ ಪುಟ್ಟದಾಗಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾನು ಕೂಡ ಫ್ರೆಶ್ ಅಪ್ ಆದೆ, ಅಂದರೆ ಮೀನ್ಸ್ ಡ್ರೆಸ್ ಗೀಸ್ ಎಲ್ಲ ಚೇಂಜ್ ಮಾಡ್ಕೊಂಡೆ ಅಷ್ಟೇ. ಕೂದಲೆಲ್ಲ ಹಂಗೆ ಇದೆ. ಆ್ಯಂಡ್ ಮನೆಯೆಲ್ಲ ಕ್ಲೀನ್ ಆಯ್ತು, ತೋರಿಸ್ತೀನಿ ನೋಡಿ. ಇದೆಲ್ಲ ಕ್ಲೀನು ನಾನೆಲ್ಲ ಮಾಡಿದ್ದು. ಸೊ ನಮ್ಮ ಮನೆಗೆ ಮೇಡ್ ಬರ್ತಾರಲ್ಲ ಅವರು, seriously she is actually awesome ಗೊತ್ತಾ. ಅವರಿಲ್ಲ ಅಂದಿದ್ರೆ ಇಷ್ಟು ಕ್ಲೀನ್ ಆಗ್ತಾನೆ ಇರಲಿಲ್ಲ ಮನೆ. ಆ್ಯಂಡ್ ಇನ್ನೊಂದು ಸರ್ಪ್ರೈಸ್ ಏನು ನಿಮಗೆ ಅಂತಂದರೆ, ನನ್ನ ಮೂಡ್ ಹಂಗಿದೆ ಒಂದು ಸ್ವಲ್ಪ. ರಾತ್ರಿ 1 ಗಂಟೆ ಮಲ್ಕೊಂಡು ಎದ್ದು ಬರೀ ಕೆಲಸ, ನಿನ್ನೆ ಪೂರ್ತಿ ಓಡಾಟ ಇದೆಲ್ಲ ಆಗಿರೋದಕ್ಕೆ ಸ್ಟ್ರೆಸ್ ಆಗಿದೆ. ಬಟ್ ನಮ್ಮ ಮನೆಗೆ ಒಂದು ಹೊಸ ವಿಚಾರ, ಖುಷಿ ಪಡುವಂಥ ವಿಚಾರ, ಮ್ಯಾಟ್ರಸ್ ಬಂದಿದೆ. ಬಿಗ್ ಸೈಜ್ ಇರೋದ್ರಲ್ಲೇ ಬಿಗ್ ಸೈಜ್ ಆರ್ಡರ್ ಮಾಡಿಬಿಟ್ಟೆ. ಸೊ ಹಾಗಾಗಿ ಬಂದಿದೆ. ಆ್ಯಂಡ್ ಇಡೀ ರೂಮ್ ಎಲ್ಲ ಫುಲ್ ಕವರೇಜ್ ಆಗಿದೆ. ಸೊ ಹಿಂಗೆ ತೋರ್ಸೋದ್ಕಿಂತ ಹಿಂಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಎಮ್ಮ ಮ್ಯಾಟ್ರಸ್ ಇವಾಗ ಆಲ್ರೆಡಿ ಆನ್ಲೈನಲ್ಲಿ ಫುಲ್ಲಿ ಟ್ರೆಂಡಿಂಗ್ ಆಗಿದೆ ಇದು. ಸೊ ಹಾಗಾಗಿ ಅದು ತರ್ಸ್ಕೊಂಡಿದ್ದು. ಇದನ್ನ ಮಂಚ ತರಬೇಕು, ಇದು ಯಾವಾಗ ನಾನು ಬುಕ್ ಮಾಡಿದೆ ಆವಾಗಲೇ ಅನ್ಕೊಂಡೆ, ಓಕೆ ಮಂಚ ತರಬೇಕು, ಇನ್ನು ಚೇಂಜ್ ಮಾಡಬೇಕು, ಎಷ್ಟೋ ದಿನದ ಕನಸು ಅಂತ ಅನ್ಕೊಂಡು. ಬಟ್ ಇವಾಗ ಸದ್ಯಕ್ಕಂತೂ ಆಗಲ್ವಲ್ಲ, ಇನ್ನೂ ಸ್ವಲ್ಪ ಟೈಮ್ ಬೇಕು ನನಗೆ ತರಬೇಕು ಅಂತಂದರೆ. ಬಟ್ ಹೆಂಗೆ ಮಾಡೋಣ, ಇದನ್ನ ಎಲ್ಲೂ ಸ್ಟೋರ್ ಅಂತೂ ಮಾಡೋದಕ್ಕಾಗಲ್ಲ. ಎಷ್ಟು ದೊಡ್ಡದಿದೆ ನೋಡಿ, 6 ಇಂಚಸ್ ಹೈಟ್ ಇದೆ ನೆಲದಿಂದ. ಆಮೇಲೆ ಸಖತ್ ಕಂಫರ್ಟಬಲ್ ಇದೆ, ತುಂಬ ಮೆತ್ತಗಿದೆ. ಇದ್ರದ್ದು ಡೀಟೇಲ್ಡ್ ವಿಡಿಯೋ ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಮಾಡೋದಕ್ಕಂತಾನೆ ಇಷ್ಟೊತ್ತು ನಾವು ಟೈಮ್ ಸ್ಪೆಂಡ್ ಮಾಡಿದ್ದು. ನಾನು ಜಯಂತ್ ವಿಡಿಯೋ ಮಾಡಿದ್ವಿ. ಆ್ಯಂಡ್ ದಿವ್ಯಾ ಅವ್ರು ಬಂದು ಪ್ರತಿಯೊಂದು ಕೂಡ ನೀಟಾಗಿ ಕ್ಲೀನ್ ಮಾಡಿಟ್ಟೋದ್ರು. ರೂಮ್ ಎಲ್ಲ ಕ್ಲೀನ್ ಮಾಡಿ ಇದನ್ನ ಹಾಕೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಮಂಚ ಒಂದು ಸ್ವಲ್ಪ ಇಷ್ಟ ಆಗಿತ್ತು. ಮಂಚ I think ಇಷ್ಟಿತ್ತು ಅಂತ ಅನ್ಸುತ್ತೆ, ಇದರಲ್ಲಿ ಮುಕ್ಕಾಲು ಭಾಗ ಇತ್ತು ಅನ್ಸುತ್ತೆ ಮಂಚ. ಅದನ್ನು ತೆಗೆದು ಇಲ್ಲಿ ನಿಲ್ಲಿಸ್ಬಿಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಹಾಸಿಗೆ ಎಲ್ಲ ನಿನ್ನೆ ಎಲ್ಲ ಮಲ್ಕೊಂಡಿದ್ವಲ್ಲ, ಅದೆಲ್ಲ ಹಾಗೆ ಇಟ್ಟಿದ್ದಾರೆ. ಇದನ್ನು ನಾವಿನ್ನೂ ಕ್ಲೀನ್ ಮಾಡ್ಕೋಬೇಕು. ಆ್ಯಂಡ್ ಇದಂತೂ ನಮ್ಮ 5 ಜನಕ್ಕೂ ಆಗೋವಂಥದ್ದಿದೆ ಫ್ರೆಂಡ್ಸ್. 5 ಜನಕ್ಕೆ ಆಗಬೇಕು ಅಂತಲೇ ನಾನು ತರಿಸಿದ್ದೆ ಇದನ್ನು. ಸೊ ಸಕ್ಕತ್ತಿದೆ, ತುಂಬ ದಿನಗಳಿಂದ ಕನಸಿದು ನಮ್ಮ ಮನೇಲಿ ಬೆಡ್ ಇರಬೇಕು. ಆ್ಯಂಡ್ ಕಾಮೆಂಟ್ಸಲ್ಲೆಲ್ಲ ಕೇಳ್ತಾಯಿದ್ರು, ನಿಮ್ಮ ಮನೇಲಿ ಬೆಡ್ ಇಲ್ವಾ ಬೆಡ್ ಇಲ್ವಾ ಅಂತೇಳಿ. ಒಂದು ಟೈಮ್ ಅಂತ ಬರುತ್ತೆ, ಆ ಟೈಮ್ ಬಂದಾಗ ತಂತಾನೆ ಎಲ್ಲದು ಬರುತ್ತೆ ಅಂತ ಹೇಳಿ ತುಂಬ ಬಿಲೀವ್ ಮಾಡ್ತಿದ್ದೆ. And finally here is bed in our home.
ಖುಷಿನ ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ. ಪ್ರೆಸೆಂಟ್ ರೆಸ್ಟ್ ಅಂತೂ ಮಾಡಬೇಕು. ಆ್ಯಂಡ್ ಇನ್ನೊಂದು ನಿಮಗೆ ಹೇಳಬೇಕಾಗಿರುವಂಥದ್ದು, ಇವಾಗ ರೆಸ್ಟ್ ಮಾಡಬೇಕು, ಶಾಪಿಂಗಿಗೆ ಹೋಗಬೇಕು, ಲಗೇಜ್ ಪ್ಯಾಕ್ ಮಾಡ್ಕೋಬೇಕು, ಒಂದು ಅರ್ಥ ಆಗ್ತಿಲ್ಲ. ಬಟ್ ಮೈಂಡ್ ಅಂತ ಸಖತ್ ಡಿಸ್ಟರ್ಬೆನ್ಸ್ ಇದೆ. ಸ್ವಲ್ಪ ರೆಸ್ಟ್ ಬೇಕೇ ಬೇಕು ನಮ್ಮ ಬಾಡಿಗೆ. ಮನೇಲಿ ಏನೂ ಕೆಲಸ ಇಲ್ಲ. ಇನ್ನು ಹಾಸಿಗೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಓಕೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಬಟ್ ಇವಾಗ ಪ್ರಿಫರೆನ್ಸ್ ಕೊಡಬೇಕಾಗಿರೋದು ರೆಸ್ಟ್. ರೆಸ್ಟ್ ಮಾಡಿಕೊಂಡು ಎದ್ದು ಶಾಪಿಂಗ್ ಹೋಗಬೇಕು. ಆಮೇಲೆ ಶಾಪಿಂಗ್ ಹೋಗಿ ಇವತ್ತು ರಾತ್ರಿ ಒಳಗಡೆ ಪ್ರತಿಯೊಂದು ಕೂಡ ಬ್ಯಾಗ್ ಪ್ಯಾಕ್ ಮಾಡಿಡುವಂಥದ್ದು ಕೆಲಸ ಇದೆ. ಅದನ್ನೆಲ್ಲ ಹೆಂಗೆ ಹೆಂಗೆ ಮಾಡ್ಕೊತೀನಿ ಏನು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಒಂದು ಅರ್ಧ ಗಂಟೆ ಮಲ್ಕೊಂಡ್ವಿ. ಮಲ್ಕೊಂಡಾದ್ಮೇಲೆ ನಮ್ಮ ಮಿಂಚು ಕಾಟದಿಂದ ಮಲ್ಕೊಳ್ಳೋದಕ್ಕಂತೂ ಆಗಲಿಲ್ಲ. ಹಾಗಾಗಿ ಎದ್ದು ಸ್ವಲ್ಪ ಏನು ಏರ್ಸ್ ಎಲ್ಲ ನೀಟಾಗಿ ಕಟ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಹಾಗೆ ರೈಟ್ ರೆಡಿ ಗಿಡಿ ಆಗುವಂಥ ಇಂಟ್ರೆಸ್ಟೇ ಇರಲಿಲ್ಲ ಫ್ರೆಂಡ್ಸ್ ಹೊರಗಡೆ ಹೋಗುವಾಗ. ಸೊ ಫಸ್ಟ್ ನಾನು ಬಂದಿರೋದು ಇಲ್ಲಿ ಬ್ಯಾಗ್ ತೊಗೊಳೋದಕ್ಕೆ. ಯಾಕೆ ಅಂದರೆ ನಮ್ಮ ಹತ್ರ ಟ್ರಾಲಿ ಬ್ಯಾಗ್ ಇತ್ತು. ಆ ಟ್ರಾಲಿ ಬ್ಯಾಗ್ಸ್ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ. ಇನ್ನು ಹ್ಯಾಂಡ್ ಬ್ಯಾಗ್ ಇರುತ್ತಲ್ಲ, ಅದನ್ನು ಕೂಡ ಯಾರೋ ತೊಗೊಂಡೋಗ್ಬಿಟ್ಟಿದ್ದಾರೆ. ಯಾರ ಮನೇಲಿದೆ ಅಂತ ಕೇಳಿದ್ರು ಕೂಡ ಹೇಳ್ತಿಲ್ಲ. ಅದಕ್ಕೆ ನಾವಿಬ್ಬರು ಡಿಸೈಡ್ ಮಾಡಿದ್ದು ಹೆಂಗೋ ಒಂದು ಬ್ಯಾಗ್ ತೊಗೋಬೇಕಿತ್ತು. ಸೊ ಈ ಥರ ಏನು ಟ್ರೆಕ್ಕಿಂಗ್ ಬ್ಯಾಗ್ ಬರುತ್ತಲ್ಲ, ಆ ಥರದೊಂದು ತೊಗೊಂಬಿಡೋಣ, ಎಲ್ಲ ಊರಿಗೂ ಹೋಗೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಹೋಗಿ ಒಂದು ಟ್ರೆಕ್ಕಿಂಗ್ ಬ್ಯಾಗು ಮತ್ತು ಇನ್ನೊಂದು ಹ್ಯಾಂಡ್ ಬ್ಯಾಗು ತೊಗೊಂಡು, ಪ್ಲಸ್ ಸ್ವಲ್ಪ ಕೆಲವೊಂದಷ್ಟು ಸ್ವೆಟರು ಮತ್ತು ನನಗೆ ಡ್ರೆಸ್ಸಸ್ ಬೇಕಿತ್ತು ತಗೊಳ್ಳೋದಕ್ಕೆ ಅಂತ ಬಂದೆ. ಬಟ್ ನಾನಿವತ್ತು ಯಾವುದೇ ಥರದ್ದು ಶಾಪಿಂಗ್ ಮಾಡಲಿಲ್ಲ. ಒಂಥರ ಡಿಸಪಾಯಿಂಟ್ಮೆಂಟ್ ಆಯಿತು. ಯಾಕಂದರೆ ಈ ಲೋಕಲ್ ಶಾಪ್ಗಳಿಗೆ ಹೋಗೋದಕ್ಕೆ ನನಗೊಂದು ಬೇಜಾರು ಯಾಕೆ ಅಂತಂದರೆ, ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅದು ಸಿಗಲ್ಲ. ಹಾಗಾಗಿ ಆನ್ಲೈನ್ಗೆ ಹೋಗೋದು ಭಾರಿ ಬೆಸ್ಟ್ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಆನ್ಲೈನಲ್ಲೇ ಮಾಡ್ಕೊಂಡ್ಬಿಡ್ತೀನಪ್ಪ. ಈ ಥರ ಬಂದು ಹುಡುಕಿ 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 ಸಾಕಾಯ್ತು ಗೊತ್ತಾ. ಒಂದಲ್ಲ ಎರಡಲ್ಲ ಮೂರು ಅಂಗಡಿ ಹುಡುಕಿ ಕೊನೆಗೆ ನನಗೆ ಯಾವುದು ಬೇಡ ಅಂತ ಅಂದ್ಕೊಂಡು ಆಮೇಲೆ ಇದು ಟೋಪಿಗಳು ತೊಗೋಬೇಕಿತ್ತು. ಸೊ ನಾನೊಂದು ಜಯಂತ್ ಅಂತೂ ತೊಗೊಂಡ್ವಿ, ಚಿಟ್ಟಿಗೆ ಸ್ವೆಟರ್ ತೊಗೊಂಡ್ವಿ, ಇನ್ನು ಮಿಟ್ಟುಗೆ ಮಿಂಚುಗೆ ಎಲ್ಲ ಇದೆ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಅಮ್ಮನ ಮನೇಲಿ ಚಿಟ್ಟಿ ಮತ್ತು ಮಿಂಚು ಇಬ್ಬರು ಇದ್ದಾರೆ. ಸೊ ಮಿಟ್ಟು ಒಬ್ಬಳು ನಮ್ಮ ಜೊತೆ ಇದ್ದಾಳೆ. ಇರಲಿ, ಇದು ಬ್ಯಾಗ್ ಪ್ಯಾಕ್ ಪೂರ್ತಿ ಇದಾದಮೇಲೆ ನೋಡೋಣ ಅಂತ ಅಂದ್ಕೊಂಡು ಫಸ್ಟ್ ನಾವು ಬಂದು ಏನೋ ಮಾಡ್ಕೊತಾ ಇದ್ದೀವಿ. ಇಲ್ಲ ಅಂತಂದರೆ ಬಿಡಲ್ಲ ಅವರು, ತಲೆ ತಿಂದ್ಬಿಡ್ತಾರೆ. ನಮ್ಮ ಮಿಂಚು ನಮ್ಮ ಕೈಯೇ ಬಿಡಲ್ಲ, ಇದನ್ನೆಲ್ಲ ಪ್ಯಾಕ್ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ. ಸೊ ಫಸ್ಟ್ ಏನು ಮಾಡ್ಕೊಂಡ್ವಿ ಅಂತಂದರೆ ಎಲ್ಲರೂ ಬಟ್ಟೆ ತೆಗೆದಿಟ್ಕೊಂಡ್ವಿ, ಎಷ್ಟೆಷ್ಟು ಜೊತೆ ಏನೇನಕ್ಕೆ ಅಂತೇಳಿ. ಅದಾದಮೇಲೆ ನೀಟಾಗಿ ಪ್ಯಾಕ್ ಮಾಡಿದ್ರು. ಸೊ ಬ್ಯಾಗ್ ಪ್ಯಾಕ್ ಮಾಡೋದ್ರಲ್ಲಿ ನನಗಿಂತ ಪ್ರವೀಣರಂದರೆ ನಮ್ಮ ಮನೆಯವರು. ಹಂಗಾಗಿ ನಾನು ಅದನ್ನೆಲ್ಲ ಏನೂ ಇಟ್ಕೊಳ್ಳಲ್ಲ, ಬೇಕಿದ್ರೆ ಏನೇನೆಲ್ಲ ಬೇಕು ಅದನ್ನೆಲ್ಲ ತಗೊತೀವಿ. ಆ್ಯಂಡ್ ಮಕ್ಕಳನ್ನ ಕರ್ಕೊಂಡು ಹೋಗ್ತಿರೋದ್ರಿಂದ ಈವನ್ ಏನು ನಮಗೆ ಮೆಡಿಸಿನ್ಸ್ ಆಗಿರ್ಬೋದು, ರೆಡಿ ಮಾಡ್ಕೊಳ್ಳೋದಕ್ಕೆ ಟವೆಲ್ಸು, ಬಟ್ಟೆ, ಡ್ರೆಸ್ಸಸ್ಸು, ಆಮೇಲೆ ಸ್ವಿಮ್ಮಿಂಗ್ ಆಡಿದ್ರೆ ಅಲ್ಲಿ ಒಂದು ಜೊತೆ ಹೋಗುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಇಟ್ಕೊತಾ ಇದ್ದೀವಿ. ಹಾಗೆ ನಾನು ಒಂದೇ ಒಂದು ಟಾಪ್ ತೊಗೊಂಬಂದಿದ್ದು, ಅದು ಕೂಡ ಯಾಕೆ ಅಂದರೆ ಹೆಂಗೂ ಹೋಗಿದ್ದೀನಿ ತೊಗೊಳೋದಕ್ಕೆ ಅಂತೇಳಿ ತುಂಬ ಡ್ರೆಸ್ಸಸ್ಗಳನ್ನ ತೋರಿಸಿದ್ರು. ಅವ್ರಿಗೆ ಬೇರೆ ಸ್ವಲ್ಪ ವಯಸ್ಸಾಗಿತ್ತು, ಹಾಗಾಗಿ ನನಗೋಸ್ಕರ ಮೆಟ್ಲತ್ಕೊಂಬಂದಿದ್ದಾರೆ ಅಂತೇಳಿ ಒಂದೇ ಒಂದು ಟಾಪ್ ತೊಗೊಂಬಂದೆ. ಅದನ್ನು ಟ್ರಯಲ್ ಗೀಯಲ್ ಎಲ್ಲ ಮಾಡಿ ನೋಡಿದೆ, ಹಾಗಾಗಿ ನೈಟಿ ಹಾಕೊಂಡ್ಬಿಟ್ಟೆ. ಸೊ ಕೆಲವೊಂದಷ್ಟು ಡ್ರೆಸ್ಸಸ್ನ ಟ್ರಯಲ್ ಮಾಡಿ ನೋಡಿಕೊಂಡು ತೊಗೊತಾ ಇದ್ದೀನಿ. ಇರೋದ್ರಲ್ಲೇ ಇವಾಗ ಅಂದರೆ ಇರೋದ್ರಲ್ಲೇ ತಗೊಂಡು ಹೋಗ್ತಿದ್ದೀನಿ ನಿಜ, ಅದೆಲ್ಲದೂ ಕೂಡ ಹೊಸದೇ, ಇನ್ನೂ ಹಾಕೊಳ್ದೇ ಇರೋಂಥದ್ದು. ಸೊ ಬಂದಾಗ ಅನ್ನಿಸ್ತು ಹಾಕೊಳ್ದೇ ಇರೋದೇ ಇಷ್ಟೊಂದಿದೆ ಅಂತಂದಾಗ ಮತ್ತೆ ಯಾಕೆ ಹೊಸ ತೊಗೋಬೇಕಾಗಿತ್ತು ಅಂತೇಳಿ. ಸೊ ಹಂಗಾಗಿ ಅದನ್ನೆಲ್ಲದೂ ಕೂಡ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರದೊಂದು ಬ್ಯಾಗ್ ಇದ್ಬಿಟ್ರೆ ಸಾಕು ಅಂತ ಅನಿಸ್ತಿತ್ತು ಫ್ರೆಂಡ್ಸ್. ಫೈನಲಿ ಇವತ್ತು ಬಂತು. ಇನ್ನು ನೆಕ್ಸ್ಟ್ ಯಾವ್ದಾದ್ರು ಊರಿಗೆ ಹೋಗಬೇಕು ಅಂತಂದಾಗ ಮಕ್ಕಳಿಗೆ ಬೆಡ್ಶೀಟ್ಸ್ ಅದೆಲ್ಲ ಇಟ್ಕೊಂಡು ಹೋಗೋದಕ್ಕೆ ಆಗ್ತಿರ್ಲಿಲ್ಲ, ಬೇಕಿತ್ತು ಈ ಥರದೊಂದು. ಆ್ಯಂಡ್ ಇವಾಗ ಇದರಲ್ಲಿ ಪೂರ್ತಿ ನಮ್ಮದು ಬಟ್ಟೆ ಆಗಿದೆ, 5 ಜನಕ್ಕೆ ಬಟ್ಟೆ ಆಗಿದೆ. ಇನ್ನು ನೈಟ್ ಡ್ರೆಸ್ ಎಲ್ಲ ಇಟ್ಕೊಂಡಿದ್ದೀವಿ ಮಕ್ಕಳಿಗೆ. ಆ್ಯಂಡ್ ನಾನಿಲ್ಲಿ ಮೇಕಪ್ ಸಾಮಾನು ಇಟ್ಕೊತಾ ಇದ್ದೀನಿ, ಅಂದರೆ ಏನೇನೆಲ್ಲ ಬೇಕು ಅದನ್ನೆಲ್ಲ ಇಟ್ಕೊತಾ ಇದ್ದೀನಿ. ಸೊ ಫೇಸ್ ವಾಶ್ ಅದೆಲ್ಲ ಮಾರ್ನಿಂಗ್ ಇಟ್ಕೊಂಡ್ರೆ ಆಯಿತು ಅಂತೇಳಿ. ಸೊ ನೀಟಾಗಿ ನಾನು ಏನು ಯೂಸ್ ಮಾಡ್ತೀನಿ ಅದೊಂದನ್ನೇ ಇಟ್ಕೊತಾ ಇದ್ದೀನಿ. ಲಿಪ್ ಬಾಮ್ ಅಂತೂ ಮಿಸ್ಸೇ ಮಾಡಲ್ಲ ಫ್ರೆಂಡ್ಸ್, ನನಗೆ ಏನಿಲ್ಲ ಅಂದ್ರೂ, ಈವನ್ ಕ್ರೀಮ್ ಮಾಯ್ಶ್ಚರೈಸರ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಲಿಪ್ ಬಾಮ್ ಇರಬೇಕು. ಮಕ್ಕಳಿಗೆ ಮಾಯ್ಶ್ಚರೈಸರು, ಕ್ರೀಮ್ಸು ಅದೆಲ್ಲ ಓಕೆ ಒಂದು ಡಬ್ಬದಲ್ಲಿ. ಆ್ಯಂಡ್ ಇನ್ನೂ ಒಂದು ಡಬ್ಬದಲ್ಲಿ ಮೆಡಿಸಿನ್ಸ್ಗಂತಲೇ ಒಂದು ಬಾಕ್ಸ್ ತೊಗೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಅಮೆಜಾನ್ನಲ್ಲಿ ಅವಾಗ ಪರ್ಚೇಸ್ ಮಾಡಿದ್ದೆ ಬ್ಯಾಸ್ಕೆಟ್ಸು, ಸಾರಿ ಮೀಸೋಲ್ಲಿ ಪರ್ಚೇಸ್ ಮಾಡಿದ್ದು ನಾನು ಬ್ಯಾಸ್ಕೆಟ್ಸ್ ಪ್ಯಾಕ್ ಆಫ್ 5. ಅದೆಲ್ಲ ಈ ಥರ ಟ್ರಾವೆಲ್ ಮಾಡುವಾಗ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಾ ಫ್ರೆಂಡ್ಸ್. ಒಂದರಲ್ಲಿ ನಾವು ಮೆಡಿಸಿನ್ಸ್ ಇಟ್ಕೋಬೋದು, ಇನ್ನೊಂದರಲ್ಲಿ ಈ ಥರ ಮೇಕಪ್ ಐಟಮ್ಸ್ ಇಟ್ಕೋಬೋದು. ಆ್ಯಂಡ್ ಕೆಲವೊಂದಷ್ಟು ಇಯರಿಂಗ್ಸ್ನ ತೊಗೊಂಡಿದ್ದೀನಿ, ಒಂದು 3 ಜೊತೆ ಇಯರಿಂಗ್ಸ್ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಮುಂಚೆ ಎಲ್ಲ ಇವಾಗೂ ಅನಿಸುತ್ತೆ ಹೊರಗಡೆ ಹೋದಾಗ ಏನು ರೆಡಿ ಆಗೋದಪ್ಪ, ಹಿಂಗೆ ಸಿಂಪಲಾಗಿ ಇದ್ಬಿಡೋಣ ಅಂತ ಅನಿಸುತ್ತೆ. ಬಟ್ ಇವಾಗ ಇವಾಗ ಸ್ವಲ್ಪ ಚೇಂಜ್ ಆಗ್ತಾ ಇದ್ದೀನಿ. ಇಲ್ಲ ಇಲ್ಲ ಹೋಗೋದೇ ಹೋಗಿರ್ತೀವಿ, ಸ್ವಲ್ಪ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಬೇಕು, ಅದರಲ್ಲಿ ಏನು ತಪ್ಪು ಅಂತ ಹೇಳಿ. ನನಗಿಂತ ಚೆನ್ನಾಗಿ ನಮ್ಮ ಜಯಂತ್ ಫುಲ್ ಪ್ಯಾಕ್ ಮಾಡ್ಕೊತಾರೆ. ನಂದೇನಿದೆ ಅದನ್ನಷ್ಟೇ ನಾನು ಪ್ಯಾಕ್ ಮಾಡಿ ಕೊಡೋದವ್ರಿಗೆ. ಬಟ್ ಹೆವಿ ತಲೆ ಅನ್ಸು ತಿಂತೀನಿ. ಆಮೇಲೆ ಹ್ಯಾಂಡ್ ಬ್ಯಾಗ್ ತಂದೆ ಅಂತ ಹೇಳಿದ್ನಲ್ಲ, ಇದೆ ನೋಡಿ. ಆ್ಯಕ್ಚುಲಿ ನನಗೆ ಇದು ಇಷ್ಟ ಇರಲಿಲ್ಲ ತರೋವಂಥದ್ದು, ಎಕ್ಸ್ಟ್ರಾ ಏನಾದರೂ ವಸ್ತುಗಳು ಇಟ್ಕೊಂಡು ಹೋಗೋಕ್ಕೆ ಮಾತ್ರ ತೊಗೊಂಡಿದ್ದು. ಹಾಗೆ ಇವರಿಬ್ರಿಗೂ ಈ ಥರ ಹೊಚ್ಕೊಳ್ಳೋಕ್ಕೆ, ಮತ್ತು ಕಾರಲ್ಲಿ ಏನಾದರೂ ಸ್ವಲ್ಪ ಚಳಿ ಆದಂಗೆ ಆದರೆ ಈ ಥರ ಮೇಲ್ಗಡೆನೇ ಸಿಗೋ ಥರ ಒಂದೆರಡು ಬೆಡ್ಶೀಟು.
ಮಿಟ್ಟುಗೆ ಮತ್ತು ಮಿಂಚುಗೆ ಚಿಟ್ಟಿಗೆ ಅಂತ ಹೇಳಿ ಇಟ್ಕೊತಾ ಇದ್ದೀನಿ. ಫುಲ್ ಚಳಿ ಜಾಸ್ತಿ ಇದೆ ಅಂತ ಹೇಳಿ ಗೊತ್ತಾಯಿತು. ಆಮೇಲೆ ಚಳಿ ಜಾಸ್ತಿ ಆಗುತ್ತೆ ಅಂತ ಕೂಡ ಏನು ಹವಾಮಾನ ಇಲಾಖೆಯವರು ಹೇಳಿದ್ದಾರೆ. ಸೊ ಅದನ್ನು ನಮ್ಮಮ್ಮ ನಮ್ಮ ಮನೇಲಿ ಚಳಿ ಜಾಸ್ತಿ ಇದೆ ದಿವ್ಯಾ, ನೋಡು ನೋಡು ಬಿಟ್ಟೋಗು ಮಕ್ಕಳನ್ನ ಅಂತಂದರು. ಮಕ್ಕಳಿಗೋಸ್ಕರನೇ ಹೋಗ್ತಾ ಇರೋದು, ಇನ್ನು ಮಕ್ಕಳನ್ನ ಹೆಂಗೆ ಬಿಟ್ಟೋಗೋದು ಅಂತೇಳಿ ಜಯಂತ್ ಅಸಲು ಒಪ್ಪಲಿಲ್ಲ. ಸೊ ಒಪ್ಪೋದು ಇಲ್ಲ ಅವ್ರ ಮಕ್ಕಳನ್ನ ಬಿಟ್ಟೋಗೋದಕ್ಕೆ ಅಂತೇಳಿ. ಹಾಗಾಗಿ ಕರ್ಕೊಂಡು ಇದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೀವಿ. ಆ್ಯಂಡ್ ಅಡುಗೆಗೆ ನಾನೇನು ಮಾಡಿಲ್ಲ, ಸುಸ್ತಾಗಿದೆ ಅಮ್ಮ, ಬ್ಯಾಗ್ ಪ್ಯಾಕ್ ಮಾಡೋದೇ ಸ್ವಲ್ಪ ದೊಡ್ಡ ತಲೆನೋವು, ಬರ್ತೀನಿ ಅಲ್ಲಿಗೆ ಅಂತ ಹೇಳಿದ್ದೆ. ಹಾಗಾಗಿ ಅಮ್ಮನ ಮನೇಲೇ ಅಡುಗೆ ಮಾಡಿಟ್ಟಿದ್ರು. ಸೊ ಕಾಯ್ತಾ ಇದ್ರು. ನಾನು, ಮಿಟ್ಟು ಮತ್ತು ಜಯಂತು ಇದನ್ನೆಲ್ಲ ಬ್ಯಾಗ್ ಪ್ಯಾಕ್ ಮಾಡಿ ಮನೆಗೆ ಹೋಗಬೇಕು ಅಂತೇಳಿ ವೆಯ್ಟ್ ಮಾಡ್ತಿದ್ವಿ. ಹಾಗೆ ಹೊಸ ಸೀರೆ ಕೂಡ ಬಂದಿತ್ತು ಫ್ರೆಂಡ್ಸ್, ಅದನ್ನು ಬ್ಲೌಸಿಗೆ ಕೊಟ್ಟು ನಾನಿವಾಗ ಹೋಗಿ ಚಿಟ್ಟಿನ ಮತ್ತು ಮಿಂಚುನ ಕರ್ಕೊಂಬರ್ಬೇಕಾಗಿತ್ತು. ಸೊ ಅಮ್ಮನ ಮನೆಯಿಂದ ಬಂದ್ವಿ, ಊಟ ಮಾಡಿಕೊಂಡು ಚಿಟ್ಟಿನ ಕರ್ಕೊಂಬಂದಿದ್ವಿ.
ಕಣ್ ಬಿಡ್ಬೇಡ ಅವನಿಗೆ.
ಬಟ್ ಚಿಟ್ಟಿ ಬೆಡ್ ನೋಡಿರಲಿಲ್ಲ, ಚಿಟ್ಟಿ ಸ್ಕೂಲಿಗೆ ಹೋಗಿದ್ದ. ಹಾಗಾಗಿ ಈ ಸರ್ಪ್ರೈಸಿಂಗಲ್ಲಿ ಅವ್ನು ನೋಡಿದ ತಕ್ಷಣ ಏನು ಫೀಲ್ ಮಾಡ್ತಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ.
ಬಾ ಯಪ್ಪ, ಬಡಿಸ್ಕೊಂಡೆ ನಾನು. ಬಾ, ಯಾವ್ದೋ ಒಂದು ಬಾ, ಸಾಕು.
ಸೊ ಕಣ್ಣು ಮುಚ್ಕೊಂಡು ಅವರಪ್ಪ ಕರ್ಕೊಂಬರ್ತಿದ್ದಾರೆ ಅವನ್ನ.
ಏನ್ ಚಿಟ್ಟಿ?
ಅಮ್ಮ, ನಾವು ಇಲ್ಲೇ ಬಿಟ್ಟು ಹೋಗಿದ್ದೀವಿ ಅವ್ವ ಮನೆಗೆ.
ಹೌದಾ? ಏನೋ ಕುಣಿತಿದ್ಯಲ್ಲ ಬರೇ. ಅಯ್ಯೋ ಸಾಕ್ ಬಿಡು ಚಿಟಿ. ಹೆಂಗೈತೆ? ಹೆಂಗೈತೆ? ಸೂಪರ್ ಐತಿ. ಅಪ್ಪ, ನಮ್ಮ ಮನೆ ಚಾಟಿ ತಿಪ್ಪಿ ಆಗ್ಬಿಟ್ಟಿದೆ. ಏ ಇಲ್ಲಿ ನೋಡು, ಈ ಲಗೇಜ್ನ ಹೊರಗಡೆ ಇಡ ನಮ್ಮ ಮಮ್ಮಿ. ಇಲ್ಲಿ ಇವಾಗ ಹಾಸ್ಕೊಂಡು ಮಲ್ಕೋಬೇಕು. ಮಕ್ಳು ಬಟ್ಟೆ ಎಲ್ಲ, ಅಪ್ಪ ಈ ಹಾಸಿಗೆಗಳು. ಇದು ಏನು ತಿಂತ ಇರೋದು ಆಗ ಇಲ್ಲಿ ನೋಡಿ ಇವರು. <laughs> ಚೆನ್ನಾಗೈತಾ? ಅಯ್ಯೋ ದೇವ, ಹೆಂಗೆಲ್ಲ ಆಟಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಕವರ್ ತೆಗೆದ್ಬಿಟ್ರೆ ಚೆನ್ನಾಗಾಗ್ತಿತ್ತು. ಇನ್ನೂ ಸ್ವಲ್ಪ ದಿನ ಬೇಡಪ್ಪಿ, ಅದು ಪ್ರೊಟೆಕ್ಟರ್ ಬರೋವರೆಗೂ ಬೇಡ.
2, 3.
ಫುಲ್ ಖುಷಿ ಮಕ್ಕಳಿಗೆ ಅಲ್ವಾ? ಏನಮ್ಮ
ಚೆನ್ನಾಗೈತೆ.
ಚೆನ್ನಾಗೈತಿ? ಹಾಂ ಓಕೆ.
2, 3.
ಅಯ್ಯೋ ನನ್ನ ಬಂಗಾರಿ ನಗೋದ್ ನೋಡು. ಅಮ್ಮ ಏನಮ್ಮ ಮಿಟು, ಏನಮ್ಮ? ಹಾಂ ಹೌದಾ?
ಚೆನ್ನಾಗೈತೆ.
ಹಾಂ ಕಳ್ಳಿ ಹೋಗೋಣ ನೀನು. ಇವಳು ಹೋದ್ಲು ಇವಾಗ ಅಡ್ಡ. ಏನಾದ್ರೂ ಅಡ್ಡ ಸಿಕ್ಕರೆ ಅದನ್ನ ತೆಗೆದು ಬಿಸಾಕ್ತಿರ್ತಾಳ ಅವಳು. ಸೊ ಮುಖ ಮುಲಜಿಲ್ಲ. ಇವಾಗ ನೋಡಿ, ಇವಾಗ ನೋಡಿ ಅವಳು ಕಿತಿಮೆ ನೋಡಿ. ಅಕ್ಕ ಅಣ್ಣ ಏನ್ ಮಾಡ್ತಾರೆ ಅದನ್ನೇ ಅವಳು ಮಾಡೋದು. ನೋಡಿ ನೋಡಿ, ಚಿಟಿ ಚಿಟಿ ಹಿಂದ್ಗಡೆ ಹೋಗಿ, ಚಿಟಿ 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 ಚಿಟಿ. ಅಮ್ಮ ನೋಡಿ ನೋಡಿ, ನೋಡಿದ್ರಾ? ಹಾ, ನಮ್ಮನೆ ಕಿತಿಮಿ ಗುಂಡಿ ನೋಡಿದ್ರಾ? ಸಾಮಾನ್ಯ ಅಲ್ಲ ಇವಳು. ಏ ಬಿಡ್ಬೇಕಂತ ಬಿಡು, ಅದು ಅಣ್ಣಂಗೆ ಹೊಡಿತಾಳೆ. ಏ ಕೋತಿ ಏ ಅಪ್ಪಾಜಿ ಬರ್ರೋ ಬರ್ರೋ, ಸೈಡಿಗೆಲ್ಲ ಇಟ್ಕೊಂಡ್ ಬರ್ರೋ, ಟೈಮ್ ಆಯ್ತು. ಬೇಗ ಮಲ್ಕೊಂಡ್ರೆ ಬೇಗ ಎದ್ದೇಳ್ಬೋದು. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿ ಆಗ್ಬೇಕಿನ್ನು. ಯಪ್ಪಾ ಏನು ಮೈ ಜುಮ್ ಅನ್ನಿಸ್ತಾರಪ್ಪ ಇವರು. ಫ್ರೆಂಡ್ಸ್, 6 ಗಂಟೆಗೆ ನಾವು ಬಿಟ್ಬಿಡ್ಬೇಕು ಇಲ್ಲಿಂದ. ಸೊ ಹಾಗಾಗಿ ಇವಾಗ ಇಷ್ಟು ಕಚಾಟಿನ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡಿ ಹಾಸ್ಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕು. ನಾಳೆ ಬೇಡ ಸ್ಯಾಟರ್ಡೆ ಶನಿಮಾತ್ಮನ ದೇವಸ್ಥಾನ ದರ್ಶನ ಮಾಡ್ಕೊಂಡೇ ಹೋಗ್ಬೇಕಂತ ಫಿಕ್ಸ್ ಆಗಿದ್ದೀನಿ, ಹಾಗೆ ಮಾಡಬೇಕು. ಏ ಮಿಂಚು ಎಂದುಂಡದು ಎಂದುಂಡದು, ಏ ಏ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಮಿಂಚು ಎಲ್ಲಿ? ಆ ಮಿಂಚು ಇಂಕೋ ಸರಿ. ಹಾಂ ಹಾಂ ಓಂ ಓಂ ಬೌ ಬೌ ಓಂ. ಮುದ್ದು ಪಿಲಿ ಯಾರು? ಯಪ್ಪ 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 ಬೀಳ್ತಾಳೆ. ಫ್ರೆಂಡ್ಸ್, ರೊಚ್ಚಿಗೆದ್ದು ಮನೆ ಎಲ್ಲ ಕ್ಲೀನ್ ಮಾಡಿ ಕಸ ಹೊಡೆದ್ಬಿಟ್ಟೆ. ಹಾಗಾಗಿ ಈ ಫೇಸಲ್ಲಿ ಈ ನೀರು ಯಾಕೆ ಅಂತಂದರೆ ಬರ್ತಡೇ ನಿನ್ನೆ ಆಗಿದ್ದು. I think ಇವಾಗ ಪ್ರೆಸೆಂಟ್ ಸ್ವಲ್ಪ ಮಟ್ಟಿಗೆ ಮನೆ ಕ್ಲೀನ್ ಆಯಿತು ಅಂತ ಅನ್ನಿಸ್ತಿದೆ. ಎಲ್ಲಿ ಬೇಕಲ್ಲೇ ಬಟ್ಟೆ ಬರೆ ಎಲ್ಲ ಹಾಗೆ, ಅದು ನಾರ್ಮಲ್ ಅಲ್ವಾ. ನನ್ನ ಕಣ್ಣು ನೋಡಿ ಎಷ್ಟು ಕೆಂಪಾಗಿದೆ. I think full 24 hours ಆಯ್ತು ಅನ್ಸುತ್ತೆ ರೆಸ್ಟ್ ಮಾಡಿಲ್ಲ. ಇವಾಗ ರೆಸ್ಟ್ ಮಾಡೋದೇ ಕೆಲಸ ಆಲ್ರೆಡಿ 10:30 ಆಗೋಯ್ತು. ಸೊ ಏನೇ ಅಂತಂದ್ರೂ ಕೂಡ ಆಗಲ್ಲ ನನ್ನ ಕೈಲಿ ರೆಸ್ಟ್. ಸೊ ಇನ್ನೇನೋ ನೋಡಿ, ಮನೆ ಪೂರ್ತಿ ಕ್ಲೀನ್ ಇಟ್ಟು ಎಲ್ಲ ವಸ್ತುಗಳು ಎಲ್ಲೆಲ್ಲಿ ಇಡಬೇಕಲ್ಲ ಅಲ್ಲಿ ಇಟ್ಟಿದ್ದೀನಿ. ಬಟ್ಟೆ ಎಲ್ಲ ಶಿಫ್ಟ್ ಮಾಡಿದ್ದೀನಿ, ಯಾವ ಒಂದು ಬಟ್ಟೆ ಕೂಡ ಕೆಳಗಡೆ ಇಟ್ಟಿಲ್ಲ. ಏನು ವಾಶ್ ಮಾಡೋಕ್ಕಾಗದೆಲ್ಲ ಬಚ್ಚಲಲ್ಲಿ ವಾಶ್ಗೆ ಹಾಕಿ ನೀಟ್ ಮಾಡಿ ಇಟ್ಟಿದ್ದೀನಿ. ಅಡುಗೆ ಮನೆಯಲ್ಲಿ ಕೂಡ ಏನೂ ಕೆಲಸ ಇಲ್ಲ. ಸೊ ನಾಳೆ ಬಂದರೆ ಇನ್ನು ಅವ್ರಿಗೆ, ದಿವ್ಯಾ ಅವ್ರಿಗೆ ನಾವು ಇರಲ್ಲಲ್ಲ, ಸೊ ಅವರು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೇಕು. ಆ ಥರ ಅವ್ರ ಕೆಲಸ ಎಲ್ಲ ಇಟ್ಕೊಂಡಿದ್ದೀನಿ. ಮೀನ್ಸ್ ಇಲ್ಲಿ ಸೋಫಾ ಮೇಲೆ ಏನು ಹಾಕಿಲ್ಲ. ಮತ್ತು ನಾವು ಊರಿಗೆ ತೊಗೊಂಡು ಹೋಗ್ಬೇಕಾಗಿರೋದು ಲಗೇಜ್ ಇಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಜಯಂತ್ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅಂಗಡಿಗೆ ಹೋಗಿ ಬಂದರು. ಅಂಗಡಿಗೆ ಹೋಗಿ ಪ್ರತಿಯೊಂದೂ ತಂದರು. ಸೊ ಮೆಡಿಸಿನ್ಸ್ ಎಲ್ಲ ಮತ್ತು ಪ್ಯಾಂಪರ್ಸ್ ಪ್ರತಿಯೊಂದು ಕೂಡ. ನಾನು ಇವಾಗ ಒಂದು ಡೋಲೋ 650 ನುಂಗಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಮಕ್ಕಳಿಗೆಲ್ಲ ಮೆಡಿಸಿನ್ಸ್ ಹಾಕಿದ್ರು. ಯಾಕೆಂದರೆ ಸ್ವಲ್ಪ ಶೀತ ಆಗಿತ್ತು. ಆಮೇಲೆ ಚಿಟ್ಟಿ ಮಿಟ್ಟು ಸ್ವಲ್ಪ ಕೆಮ್ತಾ ಇದ್ರು ನಿನ್ನೆ, ಸ್ವಲ್ಪ ಕೇಕ್ ಎಲ್ಲ ತಿಂದು, ಹಾಗಾಗಿ ಅವರು ಕೂಡ ಮೆಡಿಸಿನ್ ಹಾಕಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನು ಮೇಡಮ್ ಅವ್ರನ್ನ ತೋರಿಸ್ತೀನಿ ನೋಡಿ. ಮಿಂಚು ಟಡಾ, ಮಿಂಚುಗೆ ನೈಟ್ ಡ್ರೆಸ್ ತರಿಸಿದ್ದೆ. ಮಿಂಚುಗೆ ನೈಟ್ ಡ್ರೆಸ್ ತರಿಸಿದ್ದೆ. ಅವಳು ಕೂಡ ಹೊಸ ನೈಟ್ ಡ್ರೆಸ್ ಹಾಕೊಂಡಿದ್ದಾಳೆ, ಸಂಜೆ ಹಾಕೊಂಡಿದ್ದಾಳೆ. ಇವಳು ಕೂಡ ಇವಾಗ ಹಾಕಿದ್ದಾರೆ ಜಯಂತ್. ಯಾಕೆಂದ್ರೆ ಬೆಳಗ್ಗೆ ಎದ್ದು ಅಷ್ಟೊತ್ತಲ್ಲಿ ಅವ್ರು ರೆಡಿ ಮಾಡೋಕ್ಕಾಗಲ್ಲ ಅಂತೇಳಿ, ಮುಖ ಈಗ ತೊಳಸ್ಕೊಂಡು ನಾವು ಟ್ರಾವೆಲ್ ಮಾಡೋದಲ್ಲ, ಸೊ ಕಂಫರ್ಟಬಲ್ ಆಗಿರ್ತಾರೆ ಅಂತೇಳಿ. ಮಿಂಚು ಸೂಪರ್ ಪ್ಯಾಂಪರ್ಸ್ ಹಾಕೊಂಡು ರೆಡಿ ಆಗಿದ್ದಾಳೆ.
ಏ ಔಷಧಿ.
ವಾವ್ ನನ್ ಕಂದ.
ಏ
ಬೆಳಗ್ಗೆ ಎದ್ದು ಜುಟ್ಟು ಹಾಕಿ ಮುಖ ತೊಳೆದ್ಕೊಂಡು ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ನಾವು ಯಾವಾಗ ಚೆಕ್ ಇನ್ ಆಗ್ತೀವಿ, ಅಲ್ಲಿ ಹೋಗೋದಾದ್ಮೇಲೆ ಫ್ರೆಶ್ ಅಪ್ ಆಗ್ತೀವಿ ಮತ್ತೆ, ಓಕೆನಾ? ಇವನಿಗೆ ಹೊಸ ಸ್ವೆಟರ್ ತಂದ್ವಿ, ಅದನ್ನ ತೋರಿಸ್ತಿದ್ದಾನೆ. ಮತ್ತೆ ಕುಡ್ದೆ ಔಷಧಿ? ಅಯ್ಯೋ ನನ್ನ ಮುದ್ದಮ್ಮ. ಏ ಹಾಸ್ಕೊಳ್ರಪ್ಪ ಸಾಕು. ಓಕೆ ಫ್ರೆಂಡ್ಲಿಗೆ ನನ್ನ ಡ್ಯೂಟಿ ಮುಗೀತು. ಹಾಸ್ಕೊಂಡು ಫಸ್ಟ್ ಮಲ್ಕೊಂತೀನಿ, then ಉಳಿದಿರೋದೆಲ್ಲ ಅದಾದ್ಮೇಲೆ ನಾಳೆ ಬೆಳಗ್ಗೆ ಎದ್ದು ಜರ್ನಿ ಸ್ಟಾರ್ಟ್ ಆಗುತ್ತೆ. I hope this is wonderful journey ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ಖಂಡಿತ ಟ್ರೈ ಮಾಡೋಣ. ಆ್ಯಂಡ್ ಇನ್ನೊಂದೇನಂತಂದರೆ ಮಮ್ಮಿ, ವಾಯ್ಸ್ ಓವರ್ ಕೊಡೋ ಅಂತ ಒಂದು ಏನು ಲಾಗ್ಗಿಂತ ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಡೋ ಅಂತ ಲಾಗ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ಕೋಪ್ರೇಟ್ ಮಾಡಿ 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 ಮಾಡಿ. Okay friends, bye.
Bye.
Already
Bye.
ನಾಳೆ ನಾವ್ ಎಲ್ಲಿಗೆ ಹೋಗ್ತಿದ್ದೀವಿ?
Dandeli. Dandeli.
ಗಾಂಡೇಲಿ ಎಕ್ಸಿಬಿಷನ್ಗೆ. ನಗ್ತಾ ಇದಾರೆ ಜಯಂತ್. ಅಯ್ಯಪ್ಪ ಅಯ್ಯಪ್ಪ. ಎಸ್, ನಾಳೆ ನಾವು ಗಾಂಡೇಲಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care, bye bye.
Bye.
Have a nice day.
Bye.